ಫೈನಲಿ ಸರ್, ಒಂದು ಆ, ಅಂದ್ರೆ ಇದು ಬೆಳವಣಿಗೆ ಯಾವ ಥರ ಬೆಳವಣಿಗೆ ಅಂತ ನಮ್ಗಂತೂ ಗೊತ್ತಿಲ್ಲ. ಇಂಡಸ್ಟ್ರಿಯಲ್ಲಿ ಒಂದು ಕೆಟ್ಟ ಬೆಳವಣಿಗೆ ಅಂತ ಹೇಳ್ಬೋದು. ಅಂದ್ರೆ ಸಿನಿಮಾ ಕೆಲವೊಂದು ಫ್ಯಾನ್ಸ್ಗಳು ಈ ಕಾಮೆಂಟ್ಸ್ಗಳಲ್ಲಿ, ಆಮೇಲೆ ಜನರು, ಸೊ ನಾವು ಆ, ಈ ಥರ ಒಂದು ಘಟನೆ ಆದಾಗ ನಾವು ಅವ್ರು ರಿಲೀಸ್ ಆಗೋ ತನಕ ನಾವು ಸಿನಿಮಾಗಳು ನೋಡಲ್ಲ, ನಾವು ಬಹಿಷ್ಕಾರ ಮಾಡ್ತೀವಿ, ಇನ್ನು ಈ ಥರ ಒಂದು ಕೇಳಿ ಬರ್ತಾ ಇರೋದು. ಅಂಡ್ ಪ್ರೊಡ್ಯೂಸರ್ಗಳು ಇದನ್ನ ಈ ಥರ ಒಂದು ಕೇಳಿ ಬಂದಾಗ ಅವರು ಸ್ಟೇಜ್ ಮೇಲೆ ಬಂದು ಮಾತಾಡೋ ರೀತಿ ಅದೆಲ್ಲ ಭಯ ಹುಟ್ಟಿಸ್ತಾ ಇದೆ ಪ್ರೊಡ್ಯೂಸರ್ಗೆ ಅಂತ. ಸಿನಿಮಾ ಹೇಗಪ್ಪ ಮಾಡೋದು ಈ ಥರ ಫ್ಯಾನ್ಸ್ ಈ ಥರ ಮಾತಾಡ್ತಿರೋದ್ರಿಂದ ಅಂತ ಇನ್ನೊಂದು ಅದ್ರ ಬಗ್ಗೆ ಏನು ರಿಯಾಕ್ಟ್ ಮಾಡ್ತೀರಿ ಸರ್ ಪ್ರೊಡ್ಯೂಸರ್ ಆಗಿ?
ಸರ್ ನೋಡಿ ಸರ್, ಕರ್ನಾಟಕದಲ್ಲಿ ಏಳರಿಂದ ಎಂಟು ಕೋಟಿ ಜನ ಇದ್ದಾರೆ ಸರ್. ಸೊ ಹಂಗಾಗಿ ಯಾರು ಇಷ್ಟಪಡ್ತಾರೆ ಖಂಡಿತವಾಗ್ಲೂ ಸಿನಿಮಾ ನೋಡೇ ನೋಡ್ತಾರೆ. ಆಮೇಲೆ ಬೆಳವಣಿಗೆ ಯಾವುದಾದ್ರೂ ಇರ್ಬೋದು ಸರ್, ಬಟ್ ಸಿನಿಮಾ ಯಾರ ಮನೆ ಆಸ್ತಿನೂ ಅಲ್ಲ ಸರ್, ಎಲ್ಲರ ಸೊತ್ತು, ಆಮೇಲೆ ಎಲ್ಲರ ಶ್ರಮ. ಯಾರು ಒಂದು ಸಿನಿಮಾನ ತಡೆಯೋಕ್ಕಾಗಲ್ಲ, ಸಿನಿಮಾ ರಿಲೀಸ್ ಆಗೇ ಆಗ್ತದೆ. ಇವಾಗ ಮೊನ್ನೆ ಎಲ್ಲ ಒಂದು ಕಲ್ಕಿ ರಿಲೀಸ್ ಆಯಿತು, ಎಕ್ಸ್ಟ್ರಾಡಿನರಿ ಕಲೆಕ್ಷನ್ ಬಂತಲ್ಲ, ಯಾರು ತಡೆದ್ಬಿಟ್ರು? ಹಂಗೆ ಮೊನ್ನೆ ಇನ್ನೊಂದು ಸಿನಿಮಾ ರಿಲೀಸ್ ಆಯಿತು ನಿನ್ನೆ, ಸ್ವಲ್ಪ ರಿಪೋರ್ಟ್ ಹಂಗೆ ಹಿಂಗೆ ಇದ್ದಿದ್ದಕ್ಕೆ ಹೋಗಲಿಲ್ಲ ಅಷ್ಟೇ ಸರ್. ಅದು ಬಿಟ್ಟರೆ ಯಾರ ಕೈಲೂ ತಡೆಯೋ ಶಕ್ತಿನೂ ಇಲ್ಲ, ಗೆಲ್ಲಿಸೋ ಶಕ್ತಿ ಯಾರ ಕೈಲೂ ಇಲ್ಲ, ಸೋಲ್ಸೋ ಅಂತ ಅಧಿಕಾರ ಯಾರ ಕೈಲೂ ಇಲ್ಲ ಸರ್. ಪ್ರಯತ್ನಗಳು ಕರೆಕ್ಟಾಗಿದ್ದರೆ ಖಂಡಿತವಾಗ್ಲೂ ಸಿನಿಮಾ ಗೆದ್ದೇ ಗೆಲ್ಲುತ್ತೆ sir.
Thank you sir.
Yes yes yes.